Honnavara ಪಟ್ಟಣದ ನ್ಯೂ ಇಂಗ್ಲಿಷ್ ಸ್ಕೂಲ್ ಹಾಗೂ ಪ್ರಾಥಮಿಕ ಆರೋಗ್ಯ ಕೇಂದ್ರ ಸಾಲ್ಕೋಡ್ ಸಹಯೋಗ ಹಾಗೂ ಶಾಲೆಯ ಶರಾವತಿ ಇಕೋ ಕ್ಲಬ್ನ ಆಶ್ರಯದಲ್ಲಿ ಡೆಂಗು ಜಾಗೃತಿಯ ಕುರಿತು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು.
ಪ್ರಾಥಮಿಕ ಆರೋಗ್ಯ ಕೇಂದ್ರದ ಪೂಜಾ ಮಾತನಾಡಿ, ಮಳೆಗಾಲದಲ್ಲಿ ಸೊಳ್ಳೆಗಳಿಂದ ಹರಡಬಹುದಾದ ಡೆಂಗ್ಯೂ, ಮಲೇರಿಯಾ ಮುಂತಾದ ರೋಗಗಳ ಕುರಿತು ಮತ್ತು ರೋಗಗಳನ್ನು ಸುಲಭವಾಗಿ ತಡೆಗಟ್ಟಬಹುದಾದ ಸೂತ್ರವನ್ನು ಮಕ್ಕಳಿಗೆ ತಿಳಿಸಿದರು. ಪ್ರತಿಯೊಬ್ಬರೂ ತಾವು ವಾಸಿಸುವ ಪರಿಸರವನ್ನು ಸ್ವಚ್ಛವಾಗಿಟ್ಟುಕೊಳ್ಳಬೇಕೆಂದು ಕರೆ ನೀಡಿದರು.
ಮಾಡುದಿಲ್ಲ, ಹಂಗಾಗಿ ಡೆತ್ ಆಗೋ ಚಾನ್ಸಸ್ ಇರ್ತದೆ. ಇದು ಸ್ಟೇಜ್ ಥರ್ಡಿಗೆ ಹೋದ್ರೆ. ಸ್ಟೇಜ್ ಫೋರಿಗೆ ಹೋದ್ರೆ ಇನ್ನೂ ಸಿವಿಯರ್, ಅವ್ನು ತುಂಬಾ ಕ್ರಿಟಿಕಲ್ ಕಂಡೀಷನ್ ಹೋಗ್ಬಿಟ್ಟಿರ್ತಾನೆ. ಅವಾಗ ಏನು ಟ್ರೀಟ್ಮೆಂಟ್ ಸಕ್ಸಸ್ ಆದ್ರೂ ಆಗ್ಬೋದು, ಆಗದೆ ಇದ್ರೂ ಇರ್ಬೋದು. ಅದಕ್ಕೋಸ್ಕರ ಈ ಕಾಲದಲ್ಲಿ ಅಂದ್ರೆ ಮಳೆಗಾಲ ಅಂದ್ರೆ ಕಾಮನ್, ಸೊಳ್ಳೆ ಆಗ್ತದೆ, ನೀರ್ ನಿಲ್ತದೆ, ಅದೇನೋ ಸ್ಪೆಷಲ್ ಅಲ್ಲ, ಎಲ್ಲ ಕಡೆ ನೀರ್ ನಿಲ್ತದೆ. ಈಗ ನಾವು ಹೊರಗೆ ಹೋಗ್ಬೇಕಾದ್ರೂ ನೀರ್ ನಿಂತಿರ್ತದೆ. ಬಟ್ ನಾವೇನ್ ಮಾಡ್ಬೇಕಂದ್ರೆ ಅದು ಆಗ್ಬಾರ್ದು, ಅಂದ್ರೆ ಇನ್ನೊಬ್ಬರಿಗೆ ತೊಂದರೆ ಆಗ್ಬಾರ್ದು, ಎಲ್ರು ಆರೋಗ್ಯವಾಗಿರ್ಬೇಕಂದ್ರೆ ನಾವೇ ಕೆಲಸ ಮಾಡ್ಬೇಕಲ್ಲ. ನಿಮ್ಗ ಸ್ಕೂಲ್ ಈಗ ಬರ್ತಿರ್ತೀರ, ಅಲ್ಲೆಲ್ಲ ನೋಡ್ತಿರ್ತೀರ, ನೀರ್ ತುಂಬಿರ್ತದೆ, ಅದೇ ಬಿಡು ಅಂತ ಬಿಟ್ಟು ಬರುವಂಗಿಲ್ಲ. ಸ್ವಲ್ಪ ಅದಕ್ಕೆ ಉಲ್ಟಾ ಮಾಡಿ ಹಾಕಿದ್ರೆ ಅಲ್ಲಿ ಸೊಳ್ಳೆ ಆಗುದಿಲ್ಲ. ಸೊಳ್ಳೆ ಆಗುದಿಲ್ಲ ಅಂದ್ರೆ ಇನ್ನೊಬ್ರಿಗೆ ಕಚ್ಚೋದಿಲ್ಲ, ಇನ್ನೊಬ್ರಿಗೆ ಕಚ್ಚೋದಿಲ್ಲ ಅಂದ್ರೆ ಅವ್ನಿಗೆ ಯಾವುದೇ ಒಂದು ಆರೋಗ್ಯದ ಸಮಸ್ಯೆ ಉಂಟಾಗೋದಿಲ್ಲ. ನೀವು ಒಂದ್ ಸಣ್ಣ ಕೆಲಸ ಒಬ್ಬನ ಜೀವನೇ ಉಳಿಸ್ತದೆ, ಅದ್ ನಿಮ್ಗೆ ಗೊತ್ತಿರೋದಿಲ್ಲ. ಆದ್ರೂ ಅಲ್ಲಿ ಅಕಸ್ಮಾತ್ ನೀವು ಹಂಗೆ ಬಿಟ್ಟು ಅಲ್ಲಿ ಸೊಳ್ಳೆ ಆಗಿ ಯಾರಿಗೋ ಕಚ್ಚಿ ಅದು ಡೆಂಗ್ಯೂ ಬಂದು ಅವ್ನ್ ಡೆತ್ ಆದ್ರೆ ಅದೊಂದು ಅನಾನುಕೂಲ ಅಲ್ಲ, ನೀವು ಅಕಸ್ಮಾತ್ ನೋಡಿ ನೀವು ಹಂಗೆ ಬಿಟ್ಟು ಬಂದ್ರೆ. ಅದಕ್ಕೋಸ್ಕರ ಏನ್ ಹೇಳುದಂದ್ರೆ, ನಿಮ್ ಮನೆ ಸುತ್ತಮುತ್ತಾಗ್ಲಿ ನಿಮ್ ಶಾಲೆ ಸುತ್ತಮುತ್ತಾಗ್ಲಿ ಎಷ್ಟು ಸ್ವಚ್ಛ ಇಟ್ಕೊಳ್ತೀರಲ್ಲ ಅಷ್ಟ್ ಯಾವುದೇ ರೋಗ ರುಜಿನ ನಿಮ್ ಹತ್ರ ಬರುದಿಲ್ಲ. ಇಷ್ಟು ಗೊತ್ತಾಯ್ತಾ? ಗುಣಲಕ್ಷಣ ಗೊತ್ತಾಯ್ತಾ? ಮತ್ ಬಾಡಿಗೆ ಫಸ್ಟ್ ಅಫೆಕ್ಟ್ ಆಗೋದು ಪ್ಲೇಟ್ಲೆಟ್ಸ್ ಅಂತ. ಅವು ಡೌನ್ ಆದ್ರೆ ಏನು ಮಾಡ್ಲಿಕ್ಕೆ ಆಗುದಿಲ್ಲ. ಅವು ಅದಕ್ಕೂ ಒಂದು ಇದಿರ್ತದೆ, ಇಷ್ಟೇ ಲಿಮಿಟ್ ಅಂತ ಇರ್ತದೆ. ಅವು ಬಿಲೋ ತುಂಬಾ ನಾರ್ಮಲ್ ಆಗಿ 2.5ರಿಂದ 11.5, 11.5 ಲಕ್ಷ ಇರ್ಬೇಕು ಪ್ಲೇಟ್ಲೆಟ್ಸ್. ಅವು ಒಂದೊಂದ್ ಸತಿ 5,000 6,000 ಇಷ್ಟರಲ್ಲೂ ಬರ್ತದೆ ಡೆಂಗ್ಯೂ ಬಂದಾಗ. ಅಷ್ಟು ಅಷ್ಟು ಕೆಳಗಡೆ ಬಂದ್ರೆ ಬದುಕುವುದು ತುಂಬಾ ಕಷ್ಟ ಆಗ್ತದೆ ಅವಾಗ. ಅದಕ್ಕೋಸ್ಕರ ನೀವು ಆದಷ್ಟು ಎಷ್ಟು ಬೇಗ ತೋರಿಸ್ಕೊಳ್ತೀರಲ್ಲ ಅಷ್ಟು ಬೇಗ. ಮತ್ತೆ ಇನ್ನೊಂದು
ಆರೋಗ್ಯದ ಅರಿವು ಮೂಡಿಸಲು ಈ ಕಾರ್ಯಕ್ರಮ ಅರ್ಥಪೂರ್ಣವಾಗಿತ್ತು. ಪ್ರಾರಂಭದಲ್ಲಿ ಶಾಲಾ ಮುಖ್ಯಾಧ್ಯಾಪಕರಾದ ಜಯಂತ್ ನಾಯಕ್ ಸ್ವಾಗತಿಸಿ ಪ್ರಾಸ್ತಾವಿಕ ನುಡಿಗಳನ್ನು ಆಡಿದರು. ಶಾಲೆಯ ಶರಾವತಿ ಇಕೋ ಕ್ಲಬ್ಬಿನ ಸಂಚಾಲಕಿ ಪವಿತ್ರ ಭಟ್ ವಂದಿಸಿದರು. ವೇದಿಕೆಯಲ್ಲಿ ಶಾಲೆಯ ಹಿರಿಯ ಶಿಕ್ಷಕಿ ಪುಷ್ಪಾ ಭಂಡಾರ್ಕರ್ ಹಾಜರಿದ್ದರು.
ಆಯುಷ್ಮಾನ್ ಇಲಾಖೆಯ ಒಂದು ಅಡಿಯಲ್ಲಿ ಇವತ್ತು ಶಾಲಾ ವಿದ್ಯಾರ್ಥಿಗಳಿಗೆ ಡೆಂಗ್ಯೂ, ಚಿಕನ್ ಗುನ್ಯಾ ಮುಂತಾದ ರೋಗಗಳ ಕುರಿತು, ಡೆಂಗ್ಯೂ ಮುಖ್ಯವಾಗಿ ಡೆಂಗ್ಯೂ ಜ್ವರದ ಕುರಿತು, ಚಿಕನ್ ಗುನ್ಯಾದ ಕುರಿತು ಅರಿವು ಮೂಡಿಸುವಂತಹ ಒಂದು ಕಾರ್ಯಕ್ರಮವನ್ನ ಆರೋಗ್ಯ ಇಲಾಖೆ ಬೇರೆ ಬೇರೆ ಶಾಲೆಗಳಲ್ಲಿ ಹಮ್ಮಿಕೊಂಡಿದೆ. ಇವತ್ತು ಈ ಡೆಂಗ್ಯೂ ಮತ್ತು ಚಿಕನ್ ಗುನ್ಯಾ ಇವುಗಳ ಹರಡುವಿಕೆ ಯಾವ ರೀತಿಯಲ್ಲಿ ಆಗುತ್ತೆ, ಯಾವ ಸೊಳ್ಳೆಗಳು ಕಾರಣ, ನಾವು ಯಾವೆಲ್ಲ ಮುನ್ನೆಚ್ಚರಿಕೆಗಳನ್ನ ವಹಿಸಿದ್ರೆ ಡೆಂಗ್ಯೂ ಹಾಗೂ ಚಿಕನ್ ಗುನ್ಯಾದಿಂದ ಮತ್ತು ಇತರ ರೀತಿಯ ಮಲೇರಿಯಾ ಮುಂತಾದಂತಹ ಟೈಫಾಯ್ಡ್ ಇಂತಹ ಜ್ವರಗಳಿಂದ ದೂರ ಇರಲಿಕ್ಕೆ ಸಾಧ್ಯ. ಸಹಜವಾಗಿ ಮೊನ್ನೆ ಮೇ 20ನೇ ತಾರೀಕಿನಿಂದ ಅಕಾಲಿಕವಾಗಿ ಧಾರಾಕಾರವಾಗಿ ಮಳೆ ಸುರಿಯಿತು. ಸುಮಾರು ದಿವಸಗಳ ಕಾಲ ಮಳೆ ಬಂದು ಪ್ರವಾಹ ಪರಿಸ್ಥಿತಿ ನಿರ್ಮಾಣ ಆಯಿತು. ಆ ನಂತರ ಅನೇಕ ಜನರಿಗೆ ಜ್ವರ ಬರಲಿಕ್ಕೆ ಪ್ರಾರಂಭ ಆಯಿತು. honnavara ತಾಲೂಕಿನಲ್ಲಿ ಬೇರೆ ಬೇರೆ ಪಂಚಾಯತ್ ವ್ಯಾಪ್ತಿಯಲ್ಲಿ ಡೆಂಗ್ಯೂನ ಅನೇಕ ಪ್ರಕರಣಗಳು ದಾಖಲಾಗಿವೆ. ಮಂಗನ ಕಾಯಿಲೆಗೆ ಸಂಬಂಧಪಟ್ಟಂತಹ ಪ್ರಕರಣಗಳು ನಮ್ಮ honnavara ತಾಲೂಕಿನಲ್ಲಿ ದಾಖಲಾಗಿವೆ. ಈಗಾಗಲೇ ಇಬ್ಬರು ಮಂಗನ ಕಾಯಿಲೆಯಿಂದ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಹಾಗೆಯೇ ಡೆಂಗ್ಯೂನಿಂದ ಬಳಲ್ತಾ ಇರುವಂತಹ ಪ್ರಕರಣಗಳು ದಿನೇ ದಿನೇ ಜಾಸ್ತಿ ಆಗ್ತಾ ಇವೆ. ಹೀಗಾಗಿ ವಿದ್ಯಾರ್ಥಿಗಳಲ್ಲಿ ಈ ಒಂದು ಜ್ವರದ ಕುರಿತು, ಈ ರೋಗಗಳ ಕುರಿತು ಅರಿವು ಮೂಡಿಸುವುದರಿಂದ ಸಮಾಜವನ್ನ, ನಿಮ್ಮ ಸುತ್ತಲಿರುವವರನ್ನ ನಾವು ಜಾಗೃತಗೊಳಿಸಲಿಕ್ಕೆ ಸಾಧ್ಯ ಇದೆ. ಹೀಗಾಗಿ ಆ ಕಾರಣದಿಂದಾಗಿ ನಿಮ್ಮ ಮನೆಯ ಆಸ್ಪಾಸ್ನಲ್ಲಿ ನಿಮ್ಮ ಮನೆಯ ಸದಸ್ಯರಿಗೆ ಆರೋಗ್ಯ ಇಲಾಖೆಯವರು ಹೇಳುವಂತಹ ಏನು ಸೂಚನೆಗಳಿದ್ದಾವೆ, ಅವುಗಳನ್ನ ಪಾಲನೆ ಮಾಡಲಿಕ್ಕೆ ಹೇಳಿ. ನೀವು ಸಹ ನಿಮ್ಮ ಒಂದು ಆರೋಗ್ಯದ ಕುರಿತು ಹೆಚ್ಚಿನ ಕಾಳಜಿಯನ್ನು ವಹಿಸಿ. ಜೊತೆಗೆ ಸೊಳ್ಳೆಗಳ ಉತ್ಪತ್ತಿ ತಾಣ ಯಾವುದು, ಹೇಗೆ ಸೊಳ್ಳೆಗಳಿಂದ ಆ ಒಂದು ರೋಗ ಹರಡುತ್ತೆ, ಅದರಿಂದ ನಾವು ಪಾರಾಗಬೇಕಾದ್ರೆ ಯಾವೆಲ್ಲ ಮುನ್ನೆಚ್ಚರಿಕೆಗಳನ್ನು ವಹಿಸಬೇಕು ಎನ್ನುವುದನ್ನು ತಿಳಿಸಿಕೊಡುವುದಕ್ಕಾಗಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಸಿಬ್ಬಂದಿಗಳು ಇವತ್ತು ನಮ್ಮ ಶಾಲೆಗೆ ಆಗಮಿಸಿದ್ದಾರೆ. ಹೀಗಾಗಿ ಅವರು ನಿಮಗೆ ಮಾಹಿತಿಯನ್ನು ಕೊಡ್ತಾರೆ. ನಮ್ಮ ಶಾಲೆಯ ವಿಜ್ಞಾನ ಸಂಘ, ನ್ಯೂ ಇಂಗ್ಲಿಷ್ ಸ್ಕೂಲ್ ವಿಜ್ಞಾನ ಸಂಘ, ಇಕೋ ಕ್ಲಬ್ ಹಾಗೂ ಪ್ರಾಥಮಿಕ ಆರೋಗ್ಯ ಕೇಂದ್ರ ಇವರ ಜಂಟಿ ಆಶ್ರಯದಲ್ಲಿ ಇವತ್ತು ಈ ಒಂದು ಕಾರ್ಯಕ್ರಮ.
ಶಿಕ್ಷಕರುಗಳಾದ ಯಶವಂತ್ ಮೇಸ್ತಾ, ರಾಘವೇಂದ್ರ ಹೆಗಡೆ, ಶಂಕರ್ ಹೆಗಡೆ, ಆಶಾ ಕಾರ್ವಿ, ಶೀಲಾ ಮೇಸ್ತಾ, ಅಶ್ವಿನಿ ನಾಯ್ಕ್, ಅಶ್ವಿನಿ ಗೌಡ, ಪಲ್ಲವಿ ಮೇಸ್ತಾ ಹಾಜರಿದ್ದರು. Nudisiri news desk, Honnavar.